ಸರ ಈಗ ಗಡೇವು ಪಡೆವು ಸಿಗಲಾರದ ಕಾರಣ ಇವು ಎರಡೇ ಕುಂಟಿ ಒಡೆಯುವ ಸೈಕಲ್ ನಮ್ಮ ಯಾವುದೇ ಜಿಲ್ಲಾ ಕೊಪ್ಪಳ ಅಥವಾ ಯಲಬುರ್ಗ ತಾಲೂಕು ಇನ್ ರೀತಿ ಎಲ್ಲಾ ಕಡೆ ಅಂಟಿದ್ರೆ ಯಾವ್ದು ನಮ್ಗೆ ಹೋದ್ ಸಿಗ್ತಾ ಇಲ್ಲ ನಾವು ಬೇರೆ ಕಡೆ ಹೋದ್ರೂ ಬೇರೆ ಜಿಲ್ಲಾ ಬೇರೆ ಇದರ ಕಡೆ ಹೋದ್ರೂ ಆಧಾರ್ ಕಾರ್ಡ್ ಇನ್ ತೊಂದರೆ ಆಗಿ ಅಲ್ಲಿನೂ ಕೊಡ್ತಾ ಇಲ್ಲ ಹಂಗಾಗಿ ದಯವಿಟ್ಟು ನಿಮ್ಮಲ್ಲಿ ಕಳೆ ಕಳೆಯಿಂದ ಕೇಳಿಕೊಳ್ಳುವುದೇನೆಂದ್ರೆ ನಮ್ಮ ನಮ್ಮ ಜಿಲ್ಲಾದಾಗನ ನಮಗೆ ಸಂಬಂಧಪಟ್ಟ ಆಫೀಸ್ ನಲ್ಲಿ ಒದಂತಂದು ಕೇಳಿಕೊಳ್ತೀವಿ ನಮ್ಮ ತಾಲೂಕ್ನಾಗ್ರು ನಮ್ಮ ತಾಲೂಕು ನಮ್ಮ ಜಿಲ್ಲಾದಾಗ ಎಲ್ಲಾ ಕಡೆ ಅಡ್ಡಾಡಿದ್ರು ನಮ್ಮ ತಾಲೂಕ್ನಾಗ ಎಡೆ ಕುಂಟಿ ಏನು ಸಿಗ್ಲಿಲ್ಲ ಸರ ನಾವು ಬೇರೆ ತಾಲೂಕ್ನಾಗ ಹೋಗಿ ಬೇರೆ ಜಿಲ್ಲಾದಾಗ ಹೋಗಿ ಗದಗ ಜಿಲ್ಲಾದಾಗ ಹೋಗಿ ತಗೊಂಬಂದಿವಿ ನಾವು ಬಟ್ ಅಲ್ಲಿ ಅನುಕೂಲಕವಾಗಿ ಬೇರೆ ಇನ್ನೊಬ್ರು ರೈತರ ಕೇಳಿ ಕೈ ಕಾಲು ಬಿದ್ದು ತಗೊಂಬರ್ಬೇಕು ಸರ್ ನಾವು ಬಟ್ ನಮ್ಮ ತಾಲೂಕ್ನಾಗ ಎಲ್ಲಾ ರೈತರುಗ ಅನುಕೂಲ ಅನ್ನೋದು ಏನೂ ಇಲ್ಲ ಸರ ಬಟ್ ಅನುಕೂಲ ಮಾಡಂತ ರೈತ ಅಧ್ಯಕ್ಷ ಹೇಳಿದ್ವಿ ಎಲ್ಲರಿಗೂ ಹೇಳಿದ್ವಿ ಮಾಡ್ತೀನಿ ಮಾಡ್ತೀನಿ ಎಲ್ಲಾ ಸಾಹೇಬರಿಗೂ ಮಾತಾಡಿವಿ ಅಂತಂದು ಹೇಳ್ತಾರ ಇದುವರೆಗೆ ಆದ್ರೂ ಯಾರು ಅನುಕೂಲ ಮಾಡಿ ತಯಾರಿಲ್ಲ ಸರ್ ನಮ್ಗ ಅದಕ್ಕಾಗಿ ನಮ್ಗೆ ಅನುಕೂಲ ತಕ್ಕಂತೆ ನಾವು ಬೇರೆ ಹೋಗಿ ತಗೊಂಬರಕತ್ತೀವಿ ಸರ್ ನಾವೇನು ನಾವು ಹೋಗಿ ತಗೊಂಬಂದಿವಿ ಸರ್ ಈಗ ಗದಗ ಜಿಲ್ಲಾ ನೆರಗಲ್ ಗದಗ ಜಿಲ್ಲಾ ಸರ್ ಹಾ ಸರ್ ಸರ್ ಹೆಸರೊಲ್ಲ ಆಯ್ತು ಗಡ್ಡಿ ಒಡೆಯಕ್ ಸರ್ ಸೈಕಲ್ ಏನು ಸರ್ ಎಲ್ಲಿ ನಮ್ ತಾಲೂಕ್ನಾಗ ನಮ್ ಕೊಪ್ಪಳ ಜಿಲ್ಲಾದಾಗ ಎಲ್ಲೆಲ್ಲಿ ಸಿಗೋಲ್ಲ ಸರ್ ನಾವ್ ಎಲ್ಲಾ ಉಡುಕ್ಯಾಡಿ ಉಡುಕ್ಯಾಡ್ ಮತ್ತೆ ಬೇರೆ ಹೋದ್ರು ಸಿಗ್ತಿಲ್ಲ ಸರ್ ನಮ್ಮ ಮಂಜುನಾಥ್ ಅಂತೇಳಿ ರೈತರಿಗೆ ಎಡೆ ಉಳಿಯುವಂತ ಸೈಕಲ್ ಎಡೆ ಕುಂಟಿಗಳು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಾವುದೇ ತಾಲೂಕುಗಳಲ್ಲಿ ದೊರೆಯುತ್ತಿಲ್ಲ ಅದೇ ರೀತಿಯಾಗಿ ರೈತ ಸಾಮಗ್ರಿಗಳು ಯಾವುದು ಕೂಡ ದೊರೆಯುತ್ತಿಲ್ಲ ನಾವು ದಿನ ಪ್ರತಿನಿತ್ಯ ಆ ಕೃಷಿ ಸಂಪರ್ಕ ಕೇಂದ್ರಕ್ಕೆ ಅಡ್ಡ ನಮ್ಮ ಚಪ್ಪಲ ಸೌದೋಗ್ಯವು ಆದ ಕಾರಣದಿಂದ ತಾವು ಬಹುಬೇಗ ಎಲ್ಲಾ ಕೊಪ್ಪಳ ಜಿಲ್ಲೆಯ ಕೃಷಿ ಸಂಪರ್ಕ ಕೇಂದ್ರಗಳಿಗೆ ಎಡೆ ಎಡೆಯಡೆಯುವ ಸೈಕಲ್ ಗಳನ್ನು ಒದಗಿಸುವ ಸಲುವಾಗಿ ನಾವು ತುಂಬಾ ಕಳಕಳಿಂದ ಕೇಳ್ಕೊಂತೀವಿ ಎಲ್ಲ ಅಧಿಕಾರಿಗಳು ಎ ಸಿ ಎಸಿ ರೂಮ್ ನಲ್ಲಿ ಕೂತು ಕೆಲಸ ಮಾಡೋದಲ್ಲ ಇಲ್ಲಿ ರೈತರಿಗೆ ಬೇಕಾದಂತಹ ಎಲ್ಲ ಅನುಕೂಲಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ ನಮ್ಮ ಹೆಸರು ಬಸವರಾಜ್

ಅವರು ಅಲ್ಲ ಅಲ್ಲಿ ಯಾರ್ದು ತುಂಬ